A1TV news ವೀಕ್ಷಕರಿಗೆ ಸ್ವಾಗತ. ಕಂಠಪೂರ್ತಿ ಕುಡಿದು ಕಾರು ಚಾಲನೆ, ಡಿವೈಡರ್ ಮತ್ತು ಬೈಕ್ಗೆ ಡಿಕ್ಕಿ. ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಬೆಂಗಳೂರು ಮುಖ್ಯ ರಸ್ತೆಯಲ್ಲಿ ಘಟನೆ. ಕಂಠಪೂರ್ತಿ ಕುಡಿದು ಕಾರು ಚಾಲನೆ ಮಾಡಿ ಬೈಕ್ಗೆ ಡಿಕ್ಕಿ ಹೊಡೆದು ನಂತರ ಡಿವೈಡರ್ಗೆ ಹೊಡೆದ ಪರಿಣಾಮ ಬೈಕ್ ಸವಾರನಿಗೆ ಗಂಭೀರ ಗಾಯಗಳಾಗಿ ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ಘಟನೆ ನಡೆದಿದೆ. KA 01 MS 5611 ಸಂಖ್ಯೆಯ ಕಾರು ಚಾಲಕ ಕಂಠಪೂರ್ತಿಯಾಗಿ ಕುಡಿದು ನಗರದ ಜೋಡಿ ರಸ್ತೆಯ ಬೆಂಗಳೂರು ಮುಖ್ಯ ರಸ್ತೆಯಲ್ಲಿ ಬೈಕ್ಗೆ ಡಿಕ್ಕಿ ಹೊಡೆದಿದ್ದಲ್ಲದೆ ಪಕ್ಕದಲ್ಲಿಯೇ ಇದ್ದ ಡಿವೈಡರ್ಗೆ ಡಿಕ್ಕಿ ಹೊಡೆದು ಪರಿಣಾಮ ಬೈಕ್ ಸವಾರ ಗಂಭೀರ ಗಾಯಗೊಂಡಿದ್ದಾನೆ. ಕೂಡಲೇ ಅಲ್ಲಿ ಜಮಾವಣೆಗೊಂಡ ಜನರು ಗಂಭೀರ ಗಾಯಗೊಂಡ ಬೈಕ್ ಸವಾರರಿಗೆ ಸಮೀಪವಿರುವ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ದಾಖಲಿಸಿದ್ದಾರೆ. ಅಪಘಾತವಾಗಿದ್ದವರು ಕಾರು ಚಾಲಕ ಕಂಠಪೂರ್ತಿ ಕುಡಿದು ತೂರಾಡುತ್ತಿದ್ದ ದೃಶ್ಯಗಳು ಸಹ ಅಲ್ಲಿ ಕಂಡು ಬಂದವು. ಗಂಭೀರ ಗಾಯಗೊಂಡ ಬೈಕ್ ಸವಾರನ ಹಾಗೂ ಕಾರು ಚಾಲಕನ ಹೆಸರು ಹಾಗೂ ವಿಳಾಸ ಇನ್ನೂ ತಿಳಿದು ಬಂದಿಲ್ಲ.
ಇಲ್ಲ, ಪರಿಚಯ ಆಗಿರೋದು.
ಚೆಲ್ಲೋಗ್ಬಿಟ್ಟಿರೋದು, ವಾಮಿಟ್ ಅಲ್ಲ ಅದು.
ಊಟ ಎಲ್ಲ ವಾಮಿಟ್ ಮಾಡಿದ್ದಾರೆ.
ವಾಮಿಟ್, ವಾಸನೆ. ವಾಮಿಟಾ? ತಿಂದಿರೋದೆಲ್ಲ.